Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಮುಂಜಾನೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾವು ಹೊಲ ಲೆವೆಲಿಂಗ್ ಮಾಡಿಸಿದ್ವಲ್ಲ, ಯಾವ ಥರ ಕಾಣತೈತಿ ನೋಡ್ರಿ. ಫೋಟೋ ಕಾಡುದಾರ ಫೋಟೋ ಕಾಡನ್ ಕೇನ್ ಚೋಡು ಫೋಟೋ ಕಾಡು केमेन फेकना का कोणी होन कत्तेन फेका अत्तेन माई फेकना केरो. ई कायची ई ई कायच ई तू जाईनी तांडेन माजोडी ए मग तो ले जाऊ तू अत्तर रो आता रे जायची कोणी रे चिकेकन बाबा कन काही चिंटूकन ಚಿಂಟುಕನ ರೊಟ್ಟಿ ಮಾಡಿ ನೋಡ್ರಿ. ಆಮೇಲೆ ಇವಾಗ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಕಾಬು ಕಡ್ಲಿ ಪಲ್ಯ ಮಾಡತ್ತೀನಿ ನೋಡ್ರಿ. ಇಲ್ಲಿ ಪಲ್ಯ ಆಗೈತೆ ನೋಡ್ರಿ. ಇಲ್ಲಿ ಇವಾಗ ಇಲ್ಲಿ ರೊಟ್ಟಿನೂ ಆಯ್ತು ನೋಡ್ರಿ ಮಾಡೋದ. ನಾನು ಹೊಲದಾಗ ಇದ್ದೆ ಅಲ್ರಿ, ಹಾಗಾಗಿ ಚಿಂಟೂನ್ ವ್ಯಾನ್ ಒಳಗೆ ಬಂದೆ ನೋಡ್ರಿ. ಹೊಲದಾಗ ಇರ್ಬೇಕಂದ್ರೆ ಸ್ಕೂಲಿಗೆ ಬಿಡಾಕೊಬ್ರು ಮತ್ತು ತರಾಕೊಬ್ರು ಬೇಕಂತೇಳಿ ಊರಾಗಿನ ಮನೆಯೊಳಗೆ ನಾನು ಒಬ್ಬಾಕಿನೇ ಇರ್ತೀನಿ ನೋಡ್ರಿ. ನಾನು ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಕ ನಮ್ಮ ಅಣ್ಣ ಕರೆಸಿ ಬೇಕ್ರಿಗೆ ಹೋಗಿ ಕೇಕ್ ಆರ್ಡ್ರ್ ಮಾಡಿ ಹೊಂಟೇನು ನೋಡ್ರಿ. ಮತ್ತು ಸ್ಕೂಲಿಗೆ ಊಟಕ್ಕೆ ಬಿಡು ಊಟಕ್ಕೆ ಬಿಟ್ಟಿದ್ದಲ್ರಿ, ಆವಾಗ ಊಟ ಮಾಡಿ ಬಂದ ಕೇಕ್ ಆರ್ಡ್ರ್ ಕೊಟ್ಟ. ನಾನು ಮತ್ತು ಅಣ್ಣ ಹೋದ್ವಿ ನೋಡ್ರಿ. ಮತ್ತು ಕಿರಾಣಿ ಅಂಗಡಿ ಒಳಗೆ ಕೆಲವೊಂದು ಸಾಮಾನು ತೊಗೊಳೋದಿರು, ಅದು ತೊಗೊಂಡೆ ರೀ. ಆಮೇಲೆ ನಾನು ಮತ್ತು ಅಣ್ಣ ಕೂಡ ಇಬ್ಬರು ರಿಟರ್ನ್ ಬಂದೇವು ನೋಡ್ರಿ. ಕೇಕ್ ಯಾಕೆ ತಂದೆ ಅನ್ನೋದು ವಿಡಿಯೋ ನೋಡ್ರಿ, ಮುಂದೆ ಗೊತ್ತಾಗ್ತೈತಿ ನಿಮಗೆ. ನಮ್ಮ ಗುರು ಅಣ್ಣ ಏನೇ ಇದ್ರೂ ಹೆಲ್ಪ್ ಮಾಡ್ತಾರೆ ನೋಡ್ರಿ, ಅವನಿಗೆ thanks ಹೇಳ್ತೀನಿ ನೋಡ್ರಿ ನಾನು. ಅವರು ನನ್ನ ವಿಡಿಯೋ ನೋಡ್ತಾರು. ನಾನಿವಾಗ ಹೊಲಕ್ಕೆ ಹೊಂಟಿ ನೋಡ್ರಿ. ಕೇಕ್ ತಂದಿವಲ್ರಿ, ಏನು ಸ್ಪೆಷಲ್ ಐತೆ ಅಂತೇಳಿ ಮುಂದೆ ಗೊತ್ತಾಗ್ತೈತ್ರಿ ನಿಮ್ಗೆ. ಇದು ನೋಡ್ರಿ ನಮ್ಮ ಗಿಡದ ಹೂವು, ನಮ್ಮ ತಂಗಿ ಪುಣ್ಸಾತ ನೋಡ್ರಿ. ಇಲ್ಲಿ ಸ್ಮೆಲ್ ಅಂತೂ ಮಸ್ತ್ ಐತಿ ನೋಡ್ರಿ. ಅವ್ರಿಗೆ ಬರ್ಯಾಕೆ ಬರಲ್ಲ ಅಂತೇಳಿ ಕೊಟ್ಟಾರ ಇದು ನನಗೆ ಬರಿಬೇಕಾದ್ರ ಮೇಲೆ. ನಾ ಏನೇ ಇದೇ ಥರ ಕೇಕ್ ಬೇಕಂತ ಬೇಕ್ರಿಯವ್ರಿಗೆ ಹೇಳಿರ್ಲಿಲ್ಲ ರೀ. ಅವ್ರ ಕಡೆ ತೋರ್ಸಕ್ಕೆ ಮಾಡಲ್ನೂ ಇರಲಿಲ್ಲ ರೀ. ಹಾಗಾಗಿ ಚೌಕ ಚೌಕ ಕೇಕ ಮಾಡಿಕೊಡಂತ ಹೇಳಿದೆ ನೋಡ್ರಿ ನಾನು. ಅವ್ರಿಗೇನೋ ಬರ್ಯಾಕೆ ಬರಲ್ಲ ತಂದು ಕ್ರೀಮ ಹಾಕಿ ಕೊಟ್ಟಿದ್ದಾರೆ ರೀ. ಅದನ್ನು ನಾನು ಬರ್ಯಾಕತ್ತೀನಿ ನೋಡ್ರಿ ಈಗ. ಹ್ಯಾಪಿ ಆ್ಯನಿವರ್ಸರಿ ಅಂತೇಳಿ ಹ್ಯಾಪಿ ಆ್ಯನಿವರ್ಸರಿ ಎಷ್ಟು ಬರ್ದೆ ರೀ. ಆಮೇಲೆ ಮುಂದೆ ಖಾಲಿ ಐತ್ರಿ, ಪೇಪರ್ ಒಳಗೆ ಹಾಕಿದ್ರಲ್ಲ, ಪೇಪರ್ಗೆಲ್ಲ ಹತ್ತು ಬಿಟ್ಟಿತ್ತು ನೋಡ್ರಿ ಅದು. ಹ್ಯಾಪಿ ಆ್ಯನಿವರ್ಸರಿ ಅಂತಷ್ಟು ಬರದೆ, ಆಮೇಲೆ ಎಮ್ ಎ ಬರದೆ ರೀ. ಅಲ್ಲಿಗೆ ಅದು ಮುಗೀತು ನೋಡ್ರಿ, ಖಾಲಿ ಆಯಿತು.
ಈ ಥರ ಬರದೆ ನೋಡ್ರಿ ನಾನು. ಕ್ರೀಮ್ ಜಾಸ್ತಿ ಇರಲಿಲ್ಲ, ಹಾಗಾಗಿ ಸರಿಯಾಗಿ ಅಕ್ಷರ ಆಗಲಿಲ್ಲ ರೀ. ನಮ್ಮ ಸಿಸ್ಟರ್ ಅವ್ರದ್ದು ಆ್ಯನಿವರ್ಸರಿ ಇತ್ತು ನೋಡ್ರಿ. ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ದ ವಿಡಿಯೋ ಏನು ಹಾಕೋದಿಲ್ಲ ರೀ ನಾನು. ಇವಾಗ ನೋಡ್ರಿ, ನಮ್ಮ ಚಿಂಟು ಟೇಬಲ್ ಇಟ್ಟು ಅದ್ರ ಮೇಲೆ ಕವರ್ ಹಾಕಿ ಕೇಕ್ ಇಡತ್ತ ನೋಡ್ರಿ. ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋದು ಬೇಡ ಅನ್ನತ್ತಿದ್ದೆ ರೀ. ನಾನೇ ಇರಲಿ, ವರ್ಷಕ್ಕೆ ಒಂದ್ಸಲ ಬರುತ್ತೆ, ಮಾಡೋಣ ಅಂಥೇಳಿ ನಾನೇ ಕೇಕ್ ತಂದ ಸೆಲೆಬ್ರೇಷನ್ ಮಾಡೀವಿ ನೋಡ್ರಿ. ಊಟಕ್ಕೆ ಏನು ಸ್ಪೆಷಲ್ ಮಾಡೀವಿ ಅಂತ ತೋರಿಸ್ತೀನಿ ನೋಡ್ರಿ ನಾನು ನಿಮ್ಗೆ. ಇದು ಮಟನ್ ಸಾಂಬಾರು ನೋಡ್ರಿ. ರೊಟ್ಟಿ ನಾನೇ ಮಾಡ್ಕೊಂಡು ಬಂದಿದ್ದೆ ನೋಡ್ರಿ. ಮತ್ತು ಇದು ರೈಸ್ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಮ್ಮ ಚಿಂಟಿದು ವಿಡಿಯೋ ಮಾಡಿದ್ರೆ ಚಿಂಟು ಅಂತೂ ಭಾಳ ಸಿಟ್ಟಿಗೆ ಬರ್ತಾನೆ ನೋಡ್ರಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ರೀ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you.